Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತು ನಾನು ಕೆಂಪು ಹರ್ಬೆಯಿಂದ ಉತ್ಕೃಷ್ಟವಾದಂಥ ಪಲ್ಯ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಈ ಆಲ್ರೆಡಿ ನೀರು ಬಾಯ್ಲ್ ಆಗ್ತಾಯಿದೆ, ಗೊತ್ತಾಗ್ತಿದೆಯಲ್ಲ. ಬಾಯ್ಲ್ ಆದಮೇಲೆ ಹೆಸರುಬೇಳೆ ಹಾಕಬೇಕು. ಹಾಕುವ ಈಗ ಹೆಸರುಬೇಳೆ ಒಂದು ಲೋಟ ಹೆಸರುಬೇಳೆ ಹಾಕ್ತಾ ಇದ್ದೇನೆ. ಆಲ್ರೆಡಿ ನೀರು ಬಾಯ್ಲ್ ಆಗ್ತಾಯಿದೆ. ಈಗ ಒಂದು ಲೋಟ ಹೆಸರುಬೇಳೆ ಹಾಕುವ. ಇದು ವೇಗವಾಗಿ ಬೆಂದು ಹೋಗುತ್ತೆ. ಈ ಬೆಂದ ಮೇಲೆ ಕೆಂಪು ಸೊಪ್ಪನ್ನು ಹಾಕಿದ್ರಾಯ್ತು. ಕೆಂಪು ಹರಬೆ ಜಾಸ್ತಿ ತಗೊಂಡಿದ್ದೇನೆ, ಇದನ್ನು ಸಣ್ಣಕ್ಕೆ ಹೆಚ್ಚಿ ಅದಕ್ಕೆ ಹಾಕುವ. ಇದು ಇದರಲ್ಲಿ ಕೆಂಪು ಹರಬೆಯಲ್ಲಿ ಉತ್ಕೃಷ್ಟವಾದಂಥ ಫೈಬರ್ ಅಂಶ ಹೆಚ್ಚಿಗೆ ಇರುತ್ತೆ. ಇದು ಜೀರ್ಣಕಾರಿ, ತಂಪುಕಾರಕ, ಆಮೇಲೆ ರಕ್ತವನ್ನು ಉತ್ಪಾದನೆ ಮಾಡುವಂತಹ ಒಂದು ಗುಣವನ್ನು ಹೊಂದಿದೆ ಈ ಕೆಂಪು ಹರಬೆ. ಹಾಗಾಗಿ ನಿಮ್ಮ ನಿತ್ಯದ ಜೀವನದಲ್ಲಿ ಹೆಚ್ಚು ಹೆಚ್ಚು ಕೆಂಪು ಹರಬೆಯನ್ನು, ಬಸಳೆಯನ್ನು ಈ ರೀತಿಯಾಗಿ ಬಳಸ್ತಾ ಬಂದರೆ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ಒಂದು ಏರ್ಗತಿಯಲ್ಲಿ ಆಗುತ್ತೆ, ಒಂದು ರಕ್ತದ ಉತ್ಪಾದನೆ ಹೆಚ್ಚಾಗುತ್ತೆ, ಒಂದು ಆ್ಯಸಿಡ್ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ ಅನ್ನುವಂಥದ್ದು. ಹಾಗಾಗಿ ನಿಮ್ಮ ಒಂದು ದೈನಂದಿನ ಜೀವನ ಜೀವನದಲ್ಲಿ ಹೆಚ್ಚು ಹೆಚ್ಚು ಈ ಸೊಪ್ಪುಗಳನ್ನು ಬಳಸೋದ್ರ ಮೂಲಕ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೇನೆ. ಈಗ ಆಲ್ರೆಡಿ ಅದು ಬಾಯ್ಲ್ ಆಗ್ತಾಯಿದೆ, ಅದಕ್ಕೆ ಇದನ್ನು ಹಾಕುವ. ಆಲ್ರೆಡಿ ಈಗ ಬೇಳೆ ಬೆಂದಿದೆ, ಇದಕ್ಕೆ ಸೊಪ್ಪನ್ನು ಹಾಕುವ. ಈಗ ಕೆಂಪು ಬೀಜ ಅಂಗಡಿಯಲ್ಲಿ ಸಿಗುತ್ತೆ ನೋಡಿ. ಇದು ಈ ನೀವು ಹಾಕ್ಕೊಂಡ್ಬಿಡ್ಬೇಕು, ಸ್ವಲ್ಪ ಎಲ್ಲಿ ಜಾಗ ಖಾಲಿ ಇರುತ್ತಲ್ಲ ಅಲ್ಲಿ ಹಾಕ್ಕೊಂಡ್ಬಿಟ್ರೆ ವರ್ಷಿಡೀ ನಿಮಗೆ ಸಿಗುತ್ತೆ ಸಿಗುತ್ತೆ ಆ ಸೊಪ್ಪುಗಳು. ತುಂಬ ಆರೋಗ್ಯದಾಯಕ ಈ ಕೆಂಪು ಹರಬೆ ಇದೆಯಲ್ಲ, ತುಂಬಾ ಆರೋಗ್ಯದಾಯಕ ಅದು. ಹಾಗಾಗಿ ಅದು ಬೀಜಗಳು ಸಿಗುತ್ತೆ ಅಂಗಡಿ ಒಳಗೆ, ನೀವು ತಂದು ಹಾಕ್ಕೊಂಡ್ಬಿಟ್ರೆ ದೊಡ್ಡ ದೊಡ್ಡ ಪಾಟಲ್ಲಿ ಅಥವಾ ಸ್ವಲ್ಪ ಜಾ ನೆಲ ಇರುವಂಥ ಜಾಗದಲ್ಲಿ ಹಾಕಿ ಒಂಚೂರು ಸಗಣಿ ಗೊಬ್ಬರ, ಎಲೆ ಸಿಪ್ಪೆ ಗೊಬ್ಬರ ಹಾಕಿಬಿಟ್ರೆ ಉತ್ಕೃಷ್ಟವಾಗಿ ಅದು ಬೆಳೆಯುತ್ತೆ. ನಾನು ಸುಮಾರು ವರ್ಷಗಳಿಂದ ಹರಬೆ ಕೂಡ ಬೆಳೆದಿದ್ದೇನೆ, ಅದರ ಉಪಯೋಗವನ್ನು ತಗೊಂಡಿದ್ದೇನೆ ನಾನು. ಇಲ್ಲಿ ನೋಡಿ, ಇದು ಇದು ಐದು ನಿಮಿಷ ಮುಚ್ಚಿಡುವ, ಸ್ವಲ್ಪ ಉಪ್ಪು ಹಾಕುವ ಇದಕ್ಕೆ. ಅಲ್ಲಿ ಸೊಪ್ಪು ಕೂಡ ಬೆಂದಿದೆ ನೋಡಿ, ತನ್ನ ಎಲ್ಲ ರಸ ಸಾರ ಹೇಗೆ ಬಿಟ್ಕೋತಾ ಇದೆ ಅಂತ ನೋಡಿ. ಇದು ರಕ್ತದ ಉತ್ಪಾದನೆಗೆ ಸಹಾಯಕ ಆಗುತ್ತೆ, ಇಲ್ಲಿ ಗೊತ್ತಾಗ್ತಾ ಇದೆ ನೋಡಿ ಹೆಂಗೆ ಸಾರ ಬಿಟ್ಕೊಳ್ತಾ ಇದೆ. ಬೀಜಗಳು ಸಿಗುತ್ತೆ, ಇದು ಗಿಡ್ಡ ಹರಬೆ ಅಂತ ಹೇಳಿ, ಗಿಡ್ಡ ಸಣ್ಣ ಕೆಂಪು ಗಿಡ್ಡ ತಳಿ ಅಂತ ಹೇಳಿ ಕೊಡ್ತಾರೆ ಅಂಗಡಿ ಒಳಗೆಲ್ಲ. ಇಲ್ಲಿ ನೋಡಿ ಯಾವ ರೀತಿಯಾಗಿದೆ ಅಂತೇಳಿ. ಇದು ಹೆಣ್ಮಕ್ಳಿಗೆ ಭಾಳ ಉಪಯೋಗ, ರಕ್ತದ ಉತ್ಪಾದನೆ ಭಾಳ ಚೆನ್ನಾಗಾಗುತ್ತೆ ಇದು ನೋಡಿ, ಗೊತ್ತಾಗ್ತಾ ಇದೆಯಲ್ಲ. ಈಗ ಇದಕ್ಕೆ ಉಪ್ಪು, ಮಸಾಲೆ ಪುಡಿ, ಅಚ್ಕರ ಪುಡಿ ಹಾಕುವ. ನೋಡಿ, ಇದಕ್ಕೆ ಸ್ವಲ್ಪ ಒಂದು ಸ್ಪೂನು ಮಸಾಲೆ ಪುಡಿ, ಒಂದು ಸ್ಪೂನು ಅಚ್ಕಾರದ ಪುಡಿ, ಅಚ್ಕಾರದ ಪುಡಿ ಹಾಕುವ, ರುಚಿಯಾಗುತ್ತೆ. ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೇನೆ ನೋಡಿ.
ಉಪ್ಪು ಕೂಡ ಹಾಕಿದ್ದೇನೆ. ಈಗ ಸ್ವಲ್ಪ ಒಗ್ಗರಣೆ ಕೂಡ ಕೊಡ್ತೇನೆ. ಒಗ್ಗರಣೆ ಕೂಡ ಕೊಡ್ತಾ ಇದ್ದೇನೆ ಸ್ವಲ್ಪ. ಇಲ್ಲಿ ನೋಡಿ, ಗೊತ್ತಾಗ್ತಿದೆಯಲ್ಲ, ಕರಿಬೇವು ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆ ಗೊತ್ತಾಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಹೊಂಬಣ್ಣಕ್ಕೆ ಬರ್ತಾ ಇದೆ. ಈಗ ಸ್ವಲ್ಪ ಕೊಬ್ಬರಿ ಹಾಕುವ. ಕೊಬ್ಬರಿ ನಿಮ್ಮ ಆಪ್ಷನ್ನು, ಇದೇ ರುಚಿ ಇರುತ್ತೆ. ಕೊಬ್ಬರಿ ಸ್ವಲ್ಪ ನಾವೆಲ್ಲ ಮಲೆನಾಡಿನ ಜನ ಅಲ್ವಾ, ಸ್ವಲ್ಪ ಕೊಬ್ಬರಿ ತಿನ್ನೋದು ಜಾಸ್ತಿ ನಾವು. ಸ್ವಲ್ಪ ಕೊಬ್ಬರಿ ಹಾಕಿದರೆ ರುಚಿಕಟ್ಟಾದಂತಹ ಪಲ್ಯ ತಯಾರಾಗಿದೆ. ಇದು ಸಾರಿ, ಇದು ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ, ಇದು ಮುತ್ಪಲ್ಯ ಅಂಥೇಳಿ ಕರಿತೇವೆ. ಇದು ಆರಿದ ಮೇಲೆ ಗಟ್ಟಿಯಾಗುತ್ತೆ ಇದು. ಕೊಬ್ಬರಿ ಹಾಕಿದ್ದೇನೆ, ತುಂಬ ರುಚಿಯಾಗತ್ತೆ. ನನಗೆ ಗೊತ್ತಾಗ್ತಾ ಇದೆಯಲ್ಲ. ಇದಕ್ಕೊಂದು ಸ್ವಲ್ಪ ಬೆಲ್ಲ ಬೆರೆಸಿದ್ರೆ ಆಯಿತು ಕಡೆ ಹಂತದಲ್ಲಿ. ಇದು ರಕ್ತದ ಉತ್ಪಾದನೆಗೆ ಬಹಳ ಸಹಾಯಕಾರಿ. ಈ ಸೊಪ್ಪುಗಳು, ಈ ಹರಬೆ ಸೊಪ್ಪುಗಳು ರಕ್ತದ ಉತ್ಪಾದನೆಗೆ ಬಹಳ ಬಹಳ ಸಹಾಯಕಾರಿ. ಹಾಗಾಗಿ ನಾವು ಪದೇ ಪದೇ ವಾರದಲ್ಲಿ ಒಂದೆರಡು ಸತಿ ಸೊಪ್ಪು ತಿಂತಾ ಇದ್ದರೆ ಖಂಡಿತವಾಗಲೂ ನಿಮ್ಮ ಆರೋಗ್ಯ ಪೂರಕವಾದಂಥ ಜೀವನ ಮಾಡ್ಬೋದು ಅನ್ನುವಂಥದ್ದು. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಲ್ಲ ಕೂಡ ಹಾಕಿದ್ದೇನೆ. ಬೆಲ್ಲ ನಿಮ್ಮ ಆಪ್ಷನ್ನು, ನಾವು ಬೆಲ್ಲ ಬಳಸ್ತೇವೆ, ಯಾಕಂದರೆ ವಿಪರೀತವಾದ ಕಬ್ಬಿಣದಂಶ ಇರೋದ್ರಿಂದ ನಮ್ಮ ರಕ್ತದ ಉತ್ಪಾದನೆಗೆ ಸಹಾಯಕಾರಿಯಾಗುತ್ತೆ. ಈ ಒಂದು ಜೋನಿ ಬೆಲ್ಲ ತುಪ್ಪ ತಿನ್ನೋದ್ರಿಂದ ಮಕ್ಕಳು ಹೆಚ್ಚು ಹೆಚ್ಚು ಬುದ್ಧಿವಂತರಾಗ್ತಾರೆ. ಯಾಕಂದರೆ ಕಬ್ಬಿಣದಂಶ ಯಥೇಚ್ಛವಾಗಿರೋದ್ರಿಂದ ಖಂಡಿತವಾಗ್ಲೂ ಅದು ನಿಮ್ಮ ಬುದ್ಧಿವಂತಿಕೆಗೆ ಸಹಾಯ ಮಾಡುತ್ತೆ ಅನ್ನೋಂಥದ್ದು. ನೋಡಿ, ಆಲ್ರೆಡಿ ಪಲ್ಯ ಆಗಿದೆ. ಬಹುಶಃ ಈ ಒಂದು ವಿಡಿಯೋ ಹೆಣ್ಮಕ್ಳಿಗೆ, ತಾಯಂದ್ರಿಗೆ ಎಲ್ಲರಿಗೂ ಬಂತು ಅಂದರೆ ತಾಯಂದರು ಮಾಡ್ತಾರೆ ಅಂತ ಅಷ್ಟೇ ಹಾಂ ಉಪಯೋಗ ಆಗುತ್ತೆ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you so much.